ಏನ್ ಗೌಡ್ರೆ ಎಲ್ಲ ನಿಮ್ದೇ ಅಂತೆ, 100ಕ್ಕೂ ಹೆಚ್ಚು ನಿವೇಶನಗಳು ಇಟ್ಟಿದ್ದೀರಂತೆ ಅಂತ ನನಗೆ ಕೇಳ್ತಾ ಇದ್ರು. ಟಿ ರವಿ ಅವರೇ ಕೇಳಿದ್ರು, ಈ ತರ ಬರ್ತಾ ಇದೆ ಅಂತ ಹೇಳಿ. ನನಗೆ ಜನತಾದಳದ ನಾಯಕರು ಮುಡಾದಲ್ಲಿ ಇಷ್ಟೆಲ್ಲ ನಡೀತಿದೆ, ಓಡೋಗಿದ್ದಾರೆ ಅಂತಾನು ಕೂಡ ಹೇಳಿದ್ದಾರೆ. ನನಗೆ ನೀವೆಲ್ಲರೂ ಕೂಡ ನನ್ನ ಜೀವನ ಚರಿತ್ರೆ ಗೊತ್ತಿರ್ತಕ್ಕಂಥ ವೈಯಕ್ತಿಕವಾಗಿ ಇರ್ತಕ್ಕಂಥವ್ರು ಬಹಳ ಜನ ಇದ್ದೀರಿ. ಈಗ ಕೆಲವರು ಹೊಸಬರು ಬಂದಿರ್ಬೋದು. ನಾನು ಹುಟ್ಟುತ್ತಲೇ ಪ್ರೈಮರಿ ಸ್ಕೂಲಿಂದ ಕೂಡ ರೈತನೇ. ನಾನು 66ರಲ್ಲಿ ನಮ್ಮ ತಂದೆ ಭೀಕರ ಬರಗಾಲ ತೀರೋಗ್ತಾರೆ. ಆವತ್ತಿಂದ ಮನೆ ಯಜಮಾನನು ಕೂಡ ನಾನು ಕುಟುಂಬ ಕಟ್ಟ ರೈತ, ಹುಟ್ಟತಾನೆ ರೈತ, ಪ್ರಗತಿಪರ ರೈತ. ನಾನು ಬೆಳೆದಿರೋಷ್ಟು ಬೆಳೆ ಯಾರು ಬೆಳೆಯಕ್ಕೆ ಸಾಧ್ಯ ಇಲ್ಲ. ನಾನು ಕೆಲಸ ಮಾಡಿರೋಷ್ಟು ಯಾರು ಮಾಡೋಕ್ಕಾಗಲ್ಲ. ಉಳೋದಾಗಲಿ, ಮಟ್ಟಿ ಹೊಡೆಯೋದಾಗಲಿ, ಒತ್ತಿರೋದಾಗಲಿ, ಮಾರಾಟ ಮಾಡೋದಾಗಲಿ ಬೆಳೆದಿರೋದು. ಇದ್ರಲ್ಲಿ ಬೆಳೆದು ಬಂದಿರೋನು ಭಾರಿ ಕಷ್ಟಪಟ್ಟು ಬಂದಿರೋನು. ನಾವು ದೊಡ್ಡ ಶ್ರೀಮಂತ ಅಲ್ಲ, ದೊಡ್ಡ ಜಮೀನ್ದಾರ ಮಗನೂ ಅಲ್ಲ. ಭೀಕರ ಬರಗಾಲದಲ್ಲಿ ಎಲ್ಲ ಕಳ್ಕೊಂಡಿದ್ದು, ಎತ್ತು ಗಾಡಿ ದನ ಕರು. ಅಂತ ಸಂದರ್ಭದಲ್ಲೂ ಕೂಡ ಕಷ್ಟಪಟ್ಟು ಕುಟುಂಬವನ್ನ ಮಾನ ಮರ್ಯಾದೆ ಸ್ವಾಭಿಮಾನ ಉಳಿಸ್ಕೊಂಡು ಬೆಳೆದಿರೋ ನಾನು. ಆಕಸ್ಮಿಕವಾಗಿ ಇಂದಿರಾ ಗಾಂಧಿ ಅವ್ರ ಬ್ಯಾಂಕ್ ರಾಷ್ಟ್ರೀಕರಣ ಆದಾಗ ಅಲ್ಲಿ ಸೆಕ್ರೆಟರಿ 100 ರೂಪಾಯಿ ಸ್ಯಾಲ್ರಿಯಲ್ಲಿ ವ್ಯವಸಾಯದ ಜೊತೆಗೆ ಅದನ್ನು ಕೂಡ ಸೈಡಲ್ಲಿ ನೋಡ್ಕೊಂಡು ಹೋಗೋದು ಅಂತೇಳಿ ಮಾಡಿದ್ದು ಪ್ರಾರಂಭ. ನಾನು ಆ ಮೂಲಕ ಕೆಲಸ ಮಾಡೋದ್ರ ಮೂಲಕ ಜನಪ್ರಿಯತೆ ಗಳಿಸೋದ್ರಿಂದ HL Thimmegowda ಸಂಸ್ಥಾ ಕಾಂಗ್ರೆಸ್ಸಿಂದ ಪಾರ್ಲಿಮೆಂಟ್ ಇಂದಾಗ ಬಂದು ನನ್ನ ಹಿಡಿತಾರೆ, ನೀವು ಬರಬೇಕು, ನಿಮ್ಮ ಊರಲ್ಲಿ ಸಭೆ ಮಾಡಬೇಕು. ಮೊದಲನೇ ಸಭೆ ಅವ್ರ ಪರವಾಗಿ ಮಾಡ್ತೀನಿ ನಾನು. ಅವ್ರು ಸೋತ್ ಕೂಡಲೇ ತುಳಸಿದಾಸಪ್ಪನವ್ರು ಕೆ ಪುಟ್ಟಸ್ವಾಮಿಯವರು ನಮ್ಮ ಮನೆಗೆ ಬಂದು ನನ್ನ ನಮ್ಮ ಜೊತೆ ಇರಬೇಕು ಅಂತ ಅವ್ರ ಜೊತೆ ಸೇರಿದವ್ ನಾನು. ಕೆ ಪುಟ್ಟಸ್ವಾಮಿಯವರು ತುಳಸಿ 72, ಇನ್ನು 76ರಿಂದ 78 ಕೆಂಪೇಗೌಡರು ಜೊತೆ, 76ರಿಂದ ಅವ್ರ ಜೊತೆ, 80ರಲ್ಲಿ ರಾಜಶೇಖರ ಮೂರ್ತಿ ಅವರು ಪಾರ್ಲಿಮೆಂಟ್ ಚುನಾವಣೆ, 83 ನಿಮಗೆ ಗೊತ್ತು ಸಿದ್ದರಾಮಯ್ಯನವ್ರ ಚುನಾವಣೆ. 20,000 ರೂಪಾಯಿ ನಾನು ಖರ್ಚು ಮಾಡಿದ್ದೀನಿ ಅವತ್ತು ಸಿದ್ದರಾಮಯ್ಯ ಚುನಾವಣೆಗೆ. ರಾಜೇಗೌಡ ಅಂತ ನನ್ನ ಫ್ರೆಂಡ್ ಒಬ್ಬ ಮೈದ್ನಳ್ಳಿ, ಅವನು 5,000, ನಾವು 25,000 ರೂಪಾಯಿನ ಟ್ಯಾಕ್ಸಿಗೆ ಪ್ರತಿಯೊಂದು ಖರ್ಚು 25,000 ನಾವು ಖರ್ಚು ಮಾಡಿದ್ವಿ ಅವತ್ತು. ಸಿದ್ದರಾಮಯ್ಯನವ್ರು ಕೇಳಿಲ್ಲ. ಅವತ್ತಿಂದ 2004ರ ಚುನಾವಣೆವರೆಗೂ ಕೂಡ ಸಿದ್ದರಾಮಯ್ಯನವ್ರು ನಾವು ಜೊತೆಲೇ ಇದ್ವಿ. ಅವ್ರು ಯಾವತ್ತಾರು ಹೇಳಿ GT ದೇವೇಗೌಡರು ದುಡ್ಡು ಕೊಟ್ಟೆ ಚುನಾವಣೆಗೆ ಅಂತ ಪರಿಪಾಠ ಬೆಳೆಸ್ಕೊಳ್ಳಿಲ್ಲ. ಅದಾದ್ಮೇಲೆ ದೇವೇಗೌಡರು ಎಷ್ಟು ಮಟ್ಟಿಗೆ ಅವ್ರ ಜೊತೆ ಬೆಳೆದೆ. HD Kumaraswamy ಅವರು, ನಾಯಕರುಗಳು, ಯಡಿಯೂರಪ್ಪನವರು ಬಹಳ ಜನ ದೂಷಣೆ ಮಾಡಿದ್ರು. BJP ನಾನು ಹೋದಂತ ಸಂದರ್ಭದಲ್ಲಿ ದುಡ್ಡು ತಗೊಂಡೋದ ಅಂತ. ಜನಾರ್ದನ್ ರೆಡ್ಡಿ ಶ್ರೀರಾಮ್ ಕಾಫಿನೂ ಕುಡಿದಿಲ್ಲ, ನಾನು ದುಡ್ಡು ಪಡೆದಿಲ್ಲ. ಯಡಿಯೂರಪ್ಪನವ್ರು ಹೇಳ್ದೆ ಒಂದ್ ದಿವಸ ಸಭೆಯಲ್ಲಿ, ಇಲ್ಲಿ ಶ್ರೀರಂಗಪಟ್ಟಣ ಮಠದಲ್ಲಿ ಯಡಿಯೂರಪ್ಪನವ್ರ ಮುಂದೆ ದೇವೇಗೌಡರು ಇದ್ರು, ದುಡ್ಡು ತಗೊಂಡು ಹೋದ GT ದೇವೇಗೌಡನ ಅಂತ ಎಲ್ಲ ಹೇಳಿದ್ರು. ಯಡಿಯೂರಪ್ಪನವರೇ, ನಿಮ್ಮ ಹತ್ರ ಯಾರು ದುಡ್ಡು ತಗೊಂಡ ನಾನು ಅಂತ ಕೇಳಿದೆ ಅಲ್ಲೇ. ಆ ರೀತಿ ಬೆಳೆದ್ ಬಂದಿರುವ ನಾನು ಎಷ್ಟು ಕಷ್ಟಪಟ್ಟು ಸ್ವಾಭಿಮಾನದಿಂದ ಪ್ರಾಮಾಣಿಕವಾಗಿ ಇಡೀ ರಾಜ್ಯದಲ್ಲಿ ಒಂದು ಮಾದರಿ ಆಗಿದ್ದೀನಿ ನಾನು. ಒಬ್ಬ MLA ಇಷ್ಟು ವರ್ಷ ರಾಜಕೀಯ ಮಾಡಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷನಾಗಿ ಒಂದು ಕಮರ್ಷಿಯಲ್, ಒಂದು ಬಾಡಿಗೆ, ಒಂದು ಪೆಟ್ರೋಲ್ ಬಂಕ್, ಒಂದು ಹೋಟೆಲ್ ಯಾವ್ದಾರು ಇದ್ದರೆ ಒಂದೇ ಒಂದು ನಂದು ಅಥವಾ ನಮ್ಮ ಕುಟುಂಬದ್ದು, ನಮ್ದೇ ಬೇಡ, ನಮ್ಮ ಕುಟುಂಬದಲ್ಲಿ ಯಾವ್ದಾರು ಇದ್ದರೆ ಖಂಡಿತ ಬರ್ಕೊಟ್ಬಿಡ್ತೀನಿ ಫ್ರೀಯಾಗಿ. ಆ ಗಳಿಗೆ ನನಗೆ ಇಷ್ಟರ ಮಟ್ಟಿಗೆ ಬದುಕ್ತಾ ಇದ್ದೀನಿ ನಾನು. ಸಾಧ್ಯವೇ ಇಲ್ಲ ರಾಜಕಾರಣಿ ಹಿಂಗ್ ಬದುಕಲಿಕ್ಕೆ, ನನ್ನಂತೆ ಬದುಕಲಿಕ್ಕೆ ಸಾಧ್ಯವೇ ಇಲ್ಲ. ಇವತ್ತು 100 ಸೈಟು ಅಂತ ಯಾರು ಹೇಳಿದಾನೆ ವ್ಯಕ್ತಿ ಹೇಳ್ತಾ ಇದ್ದಾನೆ, ಆ ವ್ಯಕ್ತಿಗೆ ನಾನು ಹೇಳಲಿಕ್ಕೆ ಬಯಸ್ತೇನಪ್ಪ, ನಂದು ಒಂದಿದ್ರು ಸರಿ 100 ಇದ್ರು ಸರಿ ಒಂದೇ ದಿವಸದಲ್ಲಿ ಬರ್ಕೊಟ್ಬಿಡ್ತೀನಿ ಪಾಪ. ಓಪನ್ ಕರೆ, ನಂದು ಒಂದಿದ್ರು ಸರಿ 100 ಇದ್ರು ಸರಿ ಎಲ್ಲಾನು ನಿನಗ್ ಬೇಕಾ, ಯಾರು ಬರಿಬೇಕು ಅಂತ ಹೇಳಿ ಬರ್ಕೊಟ್ಬಿಡ್ತೀನಿ. ಇದ್ರೆ ಒಂದಿದ್ರೆ. ನಾನು ಹೌಸಿಂಗ್ ಬೋರ್ಡ್ ಅಧ್ಯಕ್ಷ ಆಗಿದ್ದೆ. ನಾನು ನಮ್ಮ ಸಾಲಿಗ ಇದು ಸಾಲುಂಡಿ ಪಕ್ಕದ್ದು ಕೆಂಚಲ್ಗೂಡು, ಇನ್ನೊಂದು ಎಲ್ಚಳ್ಳಿ ಹತ್ರ ಬಡಾವಣೆ ಹೌಸಿಂಗ್ ಬೋರ್ಡಲ್ಲಿ ಸುತ್ತ 4 ಪಟ್ಟಣ ನಿರ್ಮಾಣ ಮಾಡಬೇಕು ಅಂತ ಮಾಡಿದ ಯೋಜನೆ. ನಾನು ನನ್ನ ಮೇಲೆ ಅವತ್ತು ಜನಗಳನ್ನ ಎತ್ಕಟ್ಟಿ ನಿಮ್ಮ ಇಡೀ ಮೀಡಿಯಾ ಪೇಪರ್ ದಿನ ಉಗ್ಸೋದು, ಪೊರ್ಕೆ ತಗೊಳ್ಳೋದು, ಈ ಮಾಡಬಾರ್ದು ಮಾಡಿದ್ರು. ACBಗೆ ಹಾಕಿದ್ರು, ಲೋಕಾಯುಕ್ತಕ್ಕೆ ಹಾಕಿದ್ರು, ಅವೆಲ್ಲ ಮುಗೀತು, ಬೇಡ. ಇವತ್ತು ಹೇಳ್ತಾ ಇದ್ದೀನಿ, ನಮ್ಮ ರೈತರು ಬದುಕಿದ್ದಾರೆ, ಸತ್ತಿಲ್ಲ. ಆ ರೈತರು, ಒಬ್ಬ ರೈತ ಗೌಡ್ರಿಗೆ 10,000 ರೂಪಾಯಿ ಕೊಟ್ಟಿದ್ದೀನಿ, 1 ಲಕ್ಷ ಕೊಟ್ಟಿದ್ದೀನಿ. ಏನಾರು ಒಂದು ಹೇಳ್ಬಿಡ್ಲಿ, ಇವತ್ತು ನಮ್ಮ ರೈತರು ಬದುಕವ್ರೆ, ಇನ್ನೂ ಎಲ್ಲ ರೈತರು ಬದುಕವ್ರೆ. ಕೆಂಚಲ್ಗೂಡಲ್ಲಾಗ್ಬೋದು, ಎಲ್ಚಳ್ಳಿ ನಿಸರ್ಗ ಬಡಾವಣೆ ಅಂತ ಮಾಡಿ ಹೆಸರು ಕಟ್ಟಿರೋದಕ್ಕೆ ಅದಕ್ಕೆ KR ಸಾಗರಕ್ಕೆ ಹೋಗೋದು ಅಂತ ಹೇಳಿ ಇವತ್ತು ರೈತರು ಬದುಕವ್ರೆ. ನನ್ನ ಮೇಲೆ ಉದ್ದಕ್ಕೂ ಈ ರೀತಿ ಪ್ರಾಮಾಣಿಕ ಹೋಗ್ತಾ ಮೌನವಾಗಿರ್ತಕ್ಕಂಥದ್ದನ್ನೇ ನಾನು ಮೌನವಾಗಿಲ್ಲ, ಮೌನವಾಗಿದ್ದೀನಿ. ಪತ್ರಿಕೆಯಲ್ಲಿ ಇದಕ್ಕೆಲ್ಲ ಪ್ರಚಾರಕ್ಕೆ ಹೋಗ್ಬೇಕು ಅಂತಿಲ್ಲ. ನಗರಾಭಿವೃದ್ಧಿ ಪ್ರಾಧಿಕಾರ ಒಂದು ಸಂಸ್ಥೆ, ಬಡವರಿಗೆ ಸೂರು ಕೊಡ್ತಕ್ಕಂಥ ಸಂಸ್ಥೆ, ಬಡವರಿಗೆ ನಿವೇಶನ ಕೊಡ್ತಕ್ಕಂಥ ಸಂಸ್ಥೆ. ಅದನ್ನ ಏಕ್ದಮ್ ಮಾತ್ರ ಇದನ್ನ ಕೃಷ್ಣರಾಜ ಮಹಾರಾಜರು ಕಟ್ಟಿರ್ತಕ್ಕಂಥ ಸಂಸ್ಥೆ, ಆ ಸಂಸ್ಥೆ ಉಳಿಬೇಕು, ಬೆಳಿಬೇಕು ಅಂತಕ್ಕಂಥ ಪ್ರಾಮಾಣಿಕವಾಗಿ ಕೊಡಿಸ್ಕೊಂಡ್ರೆ ನಾನು ನೋವು ಪಡೋನು. ನಾನು ನಿಮ್ಗೆ ಹೇಳ್ತೇನೆ, ಅವತ್ತು ನಾನೇನು ಎಲ್ಲ ಬಿಟ್ಟು ಇವ್ರಂಗೆ ಬಂದು ಏಕ್ದಮ್ ಇವತ್ತೊಂದು ಸ್ಟೇಟ್ಮೆಂಟು ನಾಳೆ ಒಂದು ಸ್ಟೇಟ್ಮೆಂಟ್ ಕೊಡಲ್ಲ ನಾನು. ಇವತ್ತೊಂದು ಸ್ಟೇಟ್ಮೆಂಟು, ಅದಾದ್ಮೇಲೆ ತಿರ್ಗಿ ಇನ್ನೊಂದು ಸ್ಟೇಟ್ಮೆಂಟು, ಆ ರೀತಿ ಪ್ರಚಾರ ಪಡೆಯೋನಲ್ಲ ನಾನು ಸ್ವಾಮಿ. ನಾನು ನೋಡಿದ್ದೀನಿ, ನಿಮಗಿಂತ ಮುಂಚಿಂದನೂ MLA ಲೇಟಾಗಿರ್ಬೋದು, ಎಲ್ಲ ಕ್ಷೇತ್ರದಲ್ಲೂ ಇದ್ದೀನಿ, ಎಲ್ಲರ ಜೊತೆ ಸೀನಿಯರ್ಗಳ ಜೊತೆ ಬೆಳೆದು ಬಂದಿದ್ದೀನಿ ನಾನು, ಸ್ವಾಭಿಮಾನ ಇದ್ದವ್ರ ಜೊತೆ ಬೆಳೆದು ಬಂದಿದ್ದೀನಿ, ಕಟ್ಟ ರೈತ ನಾನು.
ಇದು wrightnews.